ಮೆಟ್ಟಿಲಿಟ್ಟ ಮಹಾವೀರ
ನನ್ನ ಮಕ್ಕಳು ಮೂರು ಜನನೂ ಸೇರಿಕೊಂಡು ಏನೋ ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತಾರೆ, ಆದರೆ ಏನೂ ಕಿತ್ತಾಕೋಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತು, ಅವನಿಗೂ ಗೊತ್ತು.
ಹೇ ಪಾರ್ಥ,
ಇಲ್ಲ ಅವನಲ್ಲ ಇವನು ಕುಡ್ಮಿಂಡ್ರಿ, ಇವನೇನು ಸಾಮಾನ್ಯನಲ್ಲ.
ಹೇ ಪಾರ್ಥ,
ಇನ್ನು ಇವನ ಬಗ್ಗೆ ಅಂತೂ ಕೇಳೋಂಗೆ ಇಲ್ಲ.
ಕೆಂಗಣ್ಣನ್ನು ಚೇತರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
ಆಗಲ್ಲ ಅಂದರೂ ಏನೋ ಮಾಡ್ತ ಅಲ್ಲಿ ನೋಡಿ ಕೈಲೇ ತೋರಿಸ್ತಾವನೆ, ಹಿಂಗೆ ಎತ್ತಾಕ್ಬಿಡೋಣ ಬನ್ನಿ ಟ್ರೈನ್ನೇ ಅಂತ.
ಈ ಭಾಷೆಯಲ್ಲಿ ನಿಂತಿಲ್ಲ. ಮಹಾಭಕ್ತರತ್ತ ನಟಿಸಿದ ಪ್ರತಿ ಕ್ಷಣವೇ ಬಂದಿದ್ದರೆ ಹೆಚ್ಚು ನಿನ್ನ ಗಾಂಡೀವ.
ಅವನು ಆ ಕಡೆಯವನಂತೂ ಹಂಗಬಲ್ಲ, ಕೇಳೋಂಗೆ ಇಲ್ಲ.
ಜೀವನಕ್ಕೆ ಭಾರತ
ಮೂರು ಜನನೂ ಕುತ್ಕೊಂಡು ಈ ಮಧ್ಯದಲ್ಲಿರೋ ಹುಡುಗಿ, ಅವನ ಹುಡುಗಿ ಬಗ್ಗೆ ಮಾತಾಡ್ತಾವ್ರೆ.
ಎಂಬ ಅಹಂಕಾರ ನಾಟಕದಲ್ಲೇ ಮಣ್ಣಾಗಲಿ.
ಅವ್ನ ಹುಡುಗಿ ಅಂದರೆ ಭಾಳ ಖುಷಿ ಅವನಿಗೆ. ಅವ್ನ ಹುಡುಗಿ ಬಿಟ್ಬಿಟ್ಟು ಒಂದಿನ ಇವತ್ತು ನಮ್ಮ ಜೊತೆ ಬಂದಿರೋದಕ್ಕೆ ಅಣ್ಣ ಫುಲ್ ಬೇಜಾರಲ್ಲ ಅವನಿಗೆ.
ಯಾವ ನಾಟಕದಲ್ಲಿ ಆಕ್ಟ್ ಮಾಡಿದ್ದ? ಅಮರ ಯೋಧ ನಟಿಸಿದ
ಸುಮ್ಮನಿರ್ಲ ಅವಾಗಲೇ. ಅವನು ಹೇಳ್ತಾನೆ ನಿಮ್ಮ ಹುಡುಗಿನ ಕರ್ಕೊಬಂದ್ಬಿಡ್ಬೇಕಿತ್ತು ಅಂತ, ಅದಕ್ಕೆ ಇವನು ಬೇಡ ಅಂತವನೆ.
ಎಲ್ಲದಕ್ಕೂ ಕಾರಣ ಪರಮಾತ್ಮ.
ಒಟ್ಟಿನಲ್ಲಿ ಇವ್ರು ಮೂರು ಜನನೂ ಸೇರ್ಕೊಂಡು ಶಾಕ್ ಆಗೋದ. ನಿನ್ನೆ ನಿಮ್ಮ ಹುಡುಗಿ ಫೋನ್ ಮಾಡಿದ್ಲಲ್ಲ ಅಂತ ಕೇಳಿದೆ, ಯಾವ ಹುಡುಗಿ ಅಂತವನೆ. ಏ ಗೊತ್ತು ಬಿಡ, ಹೇಳ್ಬೇಡ ಆಯಿತು, ನಿನ್ನೆ ಫೋನ್ ಮಾಡಿದ್ಲ ತಾನೇ ನಿಮ್ಮ ಹುಡುಗಿ? ಗೊತ್ತು ಬಿಡ, ನೀನೇನು ಫೋನ್ ತೆಗೆದು ತೋರಿಸ್ಬೇಡ ಬಿಡ, ಗೊತ್ತು, ಡಿಲೀಟ್ ಮಾಡಿರ್ತೀನಿ. ನಿನ್ನ ಮೊದಲೇ ಕುಳ್ಳನ ಮಗ, ಅತಿ ಬುದ್ಧಿ, ಅದ್ರಲ್ಲಿ ಬೇರೆ ಫೋನ್ ತೆಗೆದು ತೋರಿಸ್ತಾನೆ, ನಾನು ಯಾವ ಹುಡುಗಿಗೂ ಫೋನೇ ಮಾಡಿಲ್ಲ ನೋಡಿ ಅಂತ. ಎಂಥ ಸುಳ್ಳು ನನ್ನ ಮಗ ಗೊತ್ತಾ ನೀನು? ಕಳ್ಳರು ನಂಬಿದ್ರು ಕುಳ್ಳರು ನಂಬಾರ್ದು ಅಂತಾರೆ. ಈ ನನ್ನ ಮಕ್ಕಳು ನೋಡಿ ಹೇಳಿರೋದು. ಅವನಂತೂ ಕೇಳಂಗಿಲ್ಲ, ದೊಡ್ಡ ಲೋಫರ್ ನನ್ನ ಮಗ. ಆ ಕಡೆ ಅವನು ಒಂಟೆ ಬೆಳ್ದಂಗೆ ಬೆಳ್ಕೊಂಡವನು, ಯಾರು ರೆಡಿ ಅವನು. ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡೋ ನನ್ನ ಮಕ್ಕಳು. ತೋರಿಸ್ತೀನಿ ಅಂದ್ಬಿಟ್ಟು ಫೋನ್ ಮಾಡಿಕೊಬಿಟ್ಟ. ಸುಂದ್ರ ಕರ್ಸು ಅಂತ ಅನ್ನೋರು ಹುಡುಗಿ ಕರ್ಸೋಕ್ಕಾಯ್ತದ ನಾವು ಟ್ರೈನ್ಗೆ? ಗಾಂಡು.